ಬಾಗೇಪಲ್ಲಿ ತಾಲೂಕಿನಲ್ಲಿ ಕೊರೋನಾದ ಜೆಎನ್ ಒನ್ ತಳಿ ಸಂಬಂಧ ಒನ್ ಟಿವಿ ಕನ್ನಡ ಪ್ರಸಾರ ಮಾಡಿದ್ದ ವರದಿಯಿಂದ ಶಾಸಕ ಸುಬ್ಬರೆಡ್ಡಿ ಸೇರಿದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೊರೋನಾದ ಜೆಎನ್ ಒನ್ ತಳಿ ಹರಡುತ್ತಿರುವ ಸಂಬಂಧ ನಮ್ಮ ಒನ್ ಟಿವಿ ಕನ್ನಡ ಶಾಸಕ ಸುಬ್ಬರೆಡ್ಡಿ ಅವರ ಗಮನ ಸೆಳೆದಿತ್ತು. ಹೀಗಾಗಿ ಇದರಿಂದ ಎಚ್ಚೆತ್ತುಕೊಂಡ ಶಾಸಕರು ಇದೀಗ ಟಾಸ್ಕ್ ಫೋರ್ಸ್ ಸಭೆ ನಡೆಸಿ ಕೈಗೊಳ್ಳಬೇಕಾದ ಸಿದ್ಧತೆ ಹಾಗೂ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಚರ್ಚೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ಅವರು, ಬಾಗೇಪಲ್ಲಿ ತಾಲೂಕಿನಲ್ಲಿ ಆರೋಗ್ಯ ಇಲಾಖೆ ಎಲ್ಲಾ ರೀತಿ ಮುಂಜಾಗ್ರತಾ ಕ್ರಮ ಕೈಗೊಂಡಿದೆ. ಸಾರ್ವಜನಿಕರು ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ, ಬದಲಿಗೆ ಎಚ್ಚರಿಕೆಯಿಂದ ಇರಬೇಕು. ಬೆಡ್ ಟೆಸ್ಟಿಂಗ್ ಸೇರಿದಂತೆ ಎಲ್ಲಾ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಅಂತ ತಿಳಿಸಿದರು.
ಈಗ ಚೇಳೂರದಲ್ಲಿ ಇರೋ ವ್ಯಕ್ತಿ ಬಂದು ಇಲ್ಲಿ ಅಡ್ಮಿಟ್ ಆದ್ರೆ ಆಗಲ್ಲ. ಅವ್ರ ಹತ್ರ ಇರುವಂತ ಹತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಇಲ್ಲಿ ಸೌಕರ್ಯ ಕೊಡೋಕೆ ಸಾಧ್ಯ. ಅಲ್ಲಿರುವಂಥ ಪಿ ಎಚ್ ಸಿ ಅವಕಾಶ ಕೊಟ್ಟು ಅದು ಪಿ ಎಚ್ ಸಿ ನಾವು ಕೂಡ ಒಂದು ಸುತ್ತೋಲೆಗಳನ್ನು ಮತ್ತು ಇರುವಂಥ ಸೌಕರ್ಯಗಳಲ್ಲಿ ಇರುವಂಥ ವೈದ್ಯರ ಅವಲಂಬನೆ ಪ್ರಕಾರ ನಾವು ಮತ್ತೊಂದು ನಾವು ಮೆಮೊರಂಡಮ್ ಮಾಡಿಕೊಂಡು ಒಂದು ನಡವಳಿ ಮಾಡ್ಕೋತೀವಿ. ಈಗ ತಮಗೆ ಗೊತ್ತಿರುವ ಹಾಗೆ ಈಗ ಕೋವಿಡ್ ಅತ್ಯಂತ ಸೂಕ್ಷ್ಮ ರೀತಿಯಿಂದ ಹತ್ ಹತ್ತಾಗೆ ಸೊ ಮುಂಜಾಗ್ರತೆ ಮಾಡ್ಕೋಬೇಕಂತ ನಾವು ವಿಚಾರ ಮಾಡ್ತೀವಿ. ತಾಲೂಕಾಡಳಿತ ಅಂತ ಇದೇ ಹತ್ತಿರ ಇನ್ನು ಹೆಚ್ಚು ಕೇಸಸ್ ನಮ್ಮಲ್ಲಿ ನೂರಕ್ಕೂ ಅಧಿಕ ಬಂದಾಗ ನಮ್ಮ ಆಫೀಸಲ್ಲೇ ಒಂದು ನಾವು ಕಂಟ್ರೋಲ್ ರೂಮ್ ಥರ ಮಾಡಿಕೊಂಡು ಒಂದು ಸಿಬ್ಬಂದಿನ ನಿಯೋಜಿಸಿಕೊಂಡು ಎಲ್ಲ ಆಸ್ಪತ್ರೆಯೊಂದಿಗೆ ನಾವು ಒಂದು ಒಡಂಬಡಿಕೆ ಮಾಡಿಕೊಂಡು ಏನು ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ವಿ. ಈಗ ಅಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಮಾನ್ಯ ಶಾಸಕರಾಗಲಿ ಈ ವಿಷಯದಲ್ಲಿ
ಯುನೈಟೆಡ್ ಅಂತ ಒಂದು ಎನ್ ಜಿ ಒ ಹತ್ರ ರೆಡಿ ಇದೆ. ಅದೊಂದು ಆಂಬುಲೆನ್ಸು, ನಾನೊಂದು ಆಂಬುಲೆನ್ಸ್ ಕೊಡ್ತೀನಿ, ಮೂರು ಆಂಬುಲೆನ್ಸ್ ಕೊಡ್ತೀನಿ. ಮೂರು ಪ್ಲಸ್ ಎರಡು ಐದು ಒಂದೇ ದಿವಸ ಲಾಂಚ್ ಮಾಡೋಣ ಅಂತ ಕಾಯ್ತಾ ಇದ್ದೀವಿ, ಒಂದೇ ದಿವಸ.
ನಮ್ಮ ಕಚೇರಿಯಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ಕಡ್ಡಾಯವಾಗಿ ಪ್ರತಿ ಸಿಬ್ಬಂದಿಗೂ ಮಾಸ್ಕ್ ಮಾಡಿದೆ. ತಾವು ತಾಲೂಕು ಆಫೀಸ್ಗೆ ಹೋದ್ರೆ ಕಾಣುತ್ತೆ. ತಾವು ಕೂಡ ಇವತ್ತೇ ನಿಮ್ಮ ಕಚೇರಿಯಲ್ಲಿ ತಮ್ಗೆ ಯಾವ ಥರ ಅನುಕೂಲ ಆಗುತ್ತೆ, ಬಟ್ಟೆ ಆಗ್ಬೋದು, ಕಾಟನ್ ಆಗ್ಬೋದು, ಅನ್ಕಂಫರ್ಟೇಬಲ್ ಏನಾಗ್ಬೋದು, ಇದೇ ಥರ ಕಾಸ್ಟ್ಲಿ ನೈಂಟಿ ಫೈವ್ ಹಾಕ್ಬೇಕಂತಿಲ್ಲ. ಫಸ್ಟ್ ಒಂದು ಸೈಕಲಾಜಿಕಲಿ, ಎಮೋಷ್ನಲಿ ಆ public ಮೇಲೆ ಒಂದು ನಾವು ಗೇಮ್ ಪ್ಲೇನ್ ಆಡಿದರೆ, ಓ ತಾಲೂಕು ಆಫೀಸಲ್ಲಿ ಹಾಕೋತಾ ಇದ್ದಾರೆ ಅಂದರೆ ಏ ಏನೋ ಇರ್ಬೇಕು ಬಿಡ ಅಂತ ಭಾವನೆ ಹೋಗುತ್ತೆ. ಸೊ ಅದು ಕಡ್ಡಾಯವಾಗಿ ಇವತ್ತೇ ತಮ್ಮ ಕಚೇರಿಯಲ್ಲಿ ತಾವು ಮೂರು ಮೂರು ಹಾಕೊಳ್ಳುವಂಥ ಒಂದು ಮಾಸ್ಕ್ ಫೀಲಿಂಗ್ ಬಂದಾಗ.
ಕೋವಿಡ್ ಬಗ್ಗೆ ಮುಂಜಾಗ್ರತೆ ಕ್ರಮದ ಸಭೆಯನ್ನು ಕರೆದಿದ್ದೀವಿ. ನಮ್ಮ ತಹಸೀಲ್ದಾರು, ಟಿ ಎಚ್ ಒ, ನಮ್ಮ ಎ ಎಮ್, ನಮ್ಮ ಎಲ್ಲ ಅಧಿಕಾರಿಗಳು, ಕೋವಿಡ್ ಟಾಸ್ಕ್ ಫೋರ್ಸ್ ಸಮಿತಿ ಎಲ್ಲರೂ ಆಗಮಿಸಿದ್ದರು. ಹೇಗೆಲ್ಲ ಇರಬೇಕು, ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಬಗ್ಗೆ ನೋಡಿದ್ದೀವಿ, ಬೆಡ್ನ ವ್ಯವಸ್ಥೆ ನೋಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ನಾವು ಏನಾದರೂ ಅಂತ ಅಂಥ ಪೇಷಂಟ್ಗಳು ಬಂದಾಗ ಆಸ್ಪತ್ರೆ ಹೇಗೆಲ್ಲ ರೆಡಿ ಆಗಿರಬೇಕು ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ದೇವರಲ್ಲಿ ವಿನಂತಿ, ಬರಬಾರ್ದು ಬಾಗೇಪಲ್ಲಿ ಕೋವಿಡ್ ಅಂತ. ಆದರೂ ಅಕಸ್ಮಾತ್ ಏನೋ ಬಂದರೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕ್ರಮ ತಗೊಂಡಿದ್ದೀವಿ. ಆಂಬುಲೆನ್ಸ್ ವ್ಯವಸ್ಥೆಗಳು ಸ್ವಲ್ಪ ಶಾರ್ಟೇಜ್ ಇತ್ತು, ಅದನ್ನು ಈಗ ಮೂರು ಆಂಬುಲೆನ್ಸು ಅತಿ ಶೀಘ್ರದಲ್ಲಿ ಒಂದು ವಾರದಲ್ಲಿ ಮೂರು ಆಂಬುಲೆನ್ಸು ಈ ಒಂದು ಆಸ್ಪತ್ರೆಗೆ ಕೊಡ್ತಾ ಇದ್ದೀವಿ. ಇನ್ನು ಕೆಲವು ಸಮಸ್ಯೆ ಬಗ್ಗೆ ನನಗೆ ಎ ಎಮ್ ಒ ಟಿ ಆರೋಗ್ಯದ ತಿಳಿಸಿದ್ದಾರೆ. ನಾಳೆ ಕೆ ಡಿ ಪಿ ಚಿಕ್ಕಬಳ್ಳಾಪುರದಲ್ಲಿ ಅದನ್ನು ಮಾತನಾಡಿ ಮ್ಯಾಕ್ಸಿಮಮ್ ಏನು ಸಮಸ್ಯೆ ಇಲ್ಲದೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಗೆ ನೋಡ್ಕೊತೀವಿ.